ಸ್ನೇಹಿತರೆ ನಮಸ್ಕಾರ, ಹರ ಹರ ಮಹಾದೇವ್. ಸ್ನೇಹಿತರೆ, ನಾವು ಕರ್ನಾಟಕದವರು ಸ್ವಾಮಿ, ನಮಗೆ ಪ್ರಯಾಗ್ನಲ್ಲಿ ಇರುವಂತಹ ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅದು ದೂರ ಇದೆ, ಯಾಕೆ ನಮ್ಮಲ್ಲೇ ಇಷ್ಟು ಜಾಗ ಇದೆ ಅಲ್ಲ, ನಮ್ಮಲ್ಲೇ ಕುಂಭಮೇಳವನ್ನು ಮಾಡ್ಬೋದಲ್ಲ ಅಂತ ಹೇಳಿ ನಿಮ್ಮಲ್ಲಿ ಒಂದು ಥಾಟ್ ಇರ್ಬೋದು. ಖಂಡಿತವಾಗ್ಲೂ ಕೂಡ ಅದು ಹಾಗೆ ಆಗೋದೇ ಇಲ್ಲ. ವಿಶ್ವದ ಯಾವುದೇ ಮೂಲೆಯನ್ನು ನೀವು ತಿರುಗಿ ಅದು ಕುಂಭಮೇಳ ನಡೆಯುವಂಥದ್ದು ನಮ್ಮ ಭಾರತದ ಕೇವಲ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ. ಅದು ಉಜ್ಜಯಿನಿ, ಹರಿದ್ವಾರ, ನಾಸಿಕ್ ಹಾಗೂ ಈಗ ಕುಂಭಮೇಳ ನಡೀತಾ ಇರುವಂತಹ ಪ್ರಯಾಗ್ರಾಜ್ನಲ್ಲಿ. ಯಾಕೆ ಈ ನಾಲ್ಕೇ ಕಡೆಗಳಲ್ಲಿ ಕುಂಭಮೇಳಗಳು ನಡಿಬೇಕು, ನಡೀತಾ ಇದೆ, ಪುರಾಣಗಳು ಏನ್ ಹೇಳುತ್ತೆ ಅನ್ನೋ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಇದು ಈ ಸ್ಟೋರಿ ವಿತ್ ಸಮ್ಯಕ್ ಜೈನ್. ಸ್ನೇಹಿತರೆ, ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೇನೆ. ಕುಂಭಮೇಳ, ಈ ಕುಂಭಮೇಳದ ಸಲುವಾಗಿ ಯಾವ ವಿಚಾರಧಾರೆಗಳು ಸೆನ್ಸೇಷನ್ ಆಗ್ಬೇಕಿತ್ತು ಆ ವಿಚಾರಗಳನ್ನು ಹೊರತುಪಡಿಸಿ ಉಳಿದೆಲ್ಲ ವಿಚಾರಗಳು ಸೆನ್ಸೇಷನ್ ಆಗ್ತಾ ಇದೆ. ಕುಂಭಮೇಳದ ಸಲುವಾಗಿ ತಿಳಿಯಲೇಬೇಕಾದಂತಹ ಒಂದಿಷ್ಟು ಸಂಗತಿಗಳನ್ನು ನಾನು ಒಂದು ಮೂರರಿಂದ ನಾಲ್ಕು ನಿಮಿಷದ ಒಳಗೆ ಸಂಕ್ಷಿಪ್ತ, ಸರಳ, ಸುಂದರವಾಗಿ ನೈಜ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತೇನೆ. ಕುಂಭಮೇಳ ಹೆಸರೇ ಸೂಚಿಸ್ತಾ ಇದೆ ಇದರ ನೈಜತೆಯನ್ನು. ಕುಂಭ ಹಾಗೂ ಮೇಳ. ಕುಂಭ ಅಂತ ಹೇಳಿದ್ರೆ ಏನು? ನಾವು ಸಾಮಾನ್ಯವಾಗಿ ಹೇಳೋದುಂಟು, ಈ ಕಲಶ ಅಥವಾ ಮಡಿಕೆಗಳ ಆಕಾರಕ್ಕೆ ಇದಕ್ಕೆ ನಾವು ಕುಂಭ ಅಂತ ಹೇಳಿ ಕರಿತೇವೆ. ಮೇಳ ಅಂತ ಹೇಳಿದ್ರೆ ನಾವೊಂದು ಸಮ್ಮಿಲನ ಸಮ್ಮೇಳನಕ್ಕೆ ನಾವು ಮೇಳ ಅಂತ ಹೇಳಿ ಸಾಮಾನ್ಯವಾಗಿ ಕರೆಯುವಂತಹ ವಿಚಾರ, ಇದು ನಿಮ್ಗೆ ಗೊತ್ತಿರ್ಬೋದು. ಈ ಕುಂಭ ಅಂತ ಹೇಳ್ತೇವಲ್ಲ, ಈ ಮಡಿಕೆಗೆ, ಈ ಮಡಿಕೆ, ಈ ಕುಂಭಮೇಳದ ಹೆಸರು ಬರ್ಲಿಕ್ಕೆ ಕಾರಣ ಈ ಮಡಿಕೆ. ಅಂದ್ರೆ ಈ ಮಡಿಕೆ ಅಂದ್ರೆ ಸಾಮಾನ್ಯವಾದ ಮಡಿಕೆ ಅಲ್ಲ, ಇದು ಅಮೃತವನ್ನು ತುಂಬಿರ್ತಕ್ಕಂತಹ ಮಡಿಕೆ. ಈ ಅಮೃತ ರಸವನ್ನು ಸೇರಿಸ್ತಾರೋ ಅವರಿಗೆ ಸಾವೇ ಇರೋದಿಲ್ಲ. ಈ ಅಸುರರು ಅರ್ಥಾತ್ ರಾಕ್ಷಸರು ಹಾಗೂ ನಮ್ಮ ದೇವತೆಗಳ ನಡುವೆ ಆ ಒಂದು ಸಮುದ್ರ ಮಂಥನ ನಡೆಯುತ್ತಂತೆ. ಸಮುದ್ರ ಮಂಥನ ಅಂತ ಹೇಳಿದ್ರೆ ಆ ಈ ನಾವು ಯಾವ ರೀತಿಯಾಗಿ ಈ ಬೆಣ್ಣೆಯನ್ನು ತೆಗಿಲಿಕ್ಕೆ ಮಜ್ಜಿಗೆಯನ್ನು ಕಡೆಗೋಲಿನಿಂದ ಕಡಿತೇವು, ಅದೇ ರೀತಿಯಾದಂತಹ ಮಂಥನ ಸಮುದ್ರದಲ್ಲಿ ಅದು ದೇವತೆಗಳು ಹಾಗೂ ರಾಕ್ಷಸರ ನಡುವೆ ನಡೆಯುತ್ತೆ. ಈ ದೇವತೆಗಳು ಅದೊಂದು ಅದು ಹೇಳಿ ಪುರಾಣಗಳಲ್ಲಿ ದಾಖಲೆಗಳು ನಮಗೆ ಉಲ್ಲೇಖವನ್ನು ಕೊಡ್ತದೆ ಅಂತ ಹೇಳಿದ್ರೆ ಅದು ಏನು ನಮ್ಮ ಈ ಭೂಪ್ರದೇಶದಲ್ಲಿ ಇರುವಂತಹ ಸಮುದ್ರ ಅಲ್ಲ, ಅದು ದೇವಮಂಡಲದಲ್ಲಿ ಇರುವಂತಹ ಸಮುದ್ರ ಅಂತ ಅವರು ಉಲ್ಲೇಖವನ್ನು ಕೊಡ್ತಾರೆ. ಆ ಸಮುದ್ರದಲ್ಲಿ ಮಂದರಾಚಲ ಪರ್ವತ ಇದೆಯಲ್ಲ, ಈ ಮಂದರಾಚಲ ಪರ್ವತವನ್ನು ಕಡೆಗೋಲಾಗಿ, ಕಡೆಗೋಲು ಅಂದ್ರೆ ಏನು, ನಾವೀಗ ಈ ಬೆಣ್ಣೆಯನ್ನು ತೆಗಿಬೇಕಾದ್ರೆ ಮೊಸರಿನಿಂದ ಮಜ್ಜಿಗೆಯಿಂದ ಒಂದು ಕೋಲನ್ನು ನಾವು ಉಪಯೋಗಿಸ್ತೇವೆ. ಅದೇ ರೀತಿಯಾಗಿ ಈ ಮಂದರಾಚಲ ಪರ್ವತವನ್ನು ದೇವತೆಗಳು ಹಾಗೂ ಅಸುರರು ಕಡೆಗೋಲಾಗಿ ಅದನ್ನು ಉಪಯೋಗಿಸ್ತಾರಂತೆ. ನಾವು ಕಡೆಗೋಲನ್ನು ಕೈಯಿಂದ ತಿರುಗುತ್ತೇವೆ, ಅದೇ ರೀತಿ ಈ ಪರ್ವತವನ್ನು ಕೈಯಿಂದ ತಿರುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರು ವಾಸುಕಿಯನ್ನು, ಅವರು ವಾಸುಕಿ ಅಂದ್ರೆ ಈ ಸರ್ಪರಾಜನನ್ನು ಅವರು ಈ ಹಗ್ಗವಾಗಿ ಉಪಯೋಗಿಸಿಕೊಳ್ತಾರಂತೆ. ಆ ವಾಸುಕಿಯನ್ನು ಆ ಬಂಡೆಗೆ ಸುತ್ತು ಹಾಕಿ ಅದರ ತಲೆಯನ್ನು ಅಸುರರು ಹಾಗೂ ಬಾಲವನ್ನು ದೇವತೆಗಳು ಹಿಡ್ಕೊಂಡು ಅದನ್ನು ಮಂಥನ ಮಾಡ್ತಾ ಇರ್ತಾರೆ, ಅದನ್ನು ಆ ಕಡಿತಾ ಇರ್ತಾರೆ ಅಂತೆ. ಯಾವುದು? ಸಮುದ್ರವನ್ನು. ಈ ಸಮುದ್ರವನ್ನು ಮಂಥನ ಮಾಡ್ತಾರೆ. ನಾವು ಈ ಕಡೆಗೋಲನ್ನು ಯಾಕೆ ಕಡಿತೇವೆ ಅಂತ ಹೇಳಿದ್ರೆ, ಬೆಣ್ಣೆ ಸಿಗ್ಬೇಕಾದ್ರೆ ಕಡೆಗೋಲನ್ನು ಕಡಿತೇವೆ. ಅದೇ ರೀತಿಯಲ್ಲಿ ಇಲ್ಲಿ ಮಂಥನ ಯಾಕೆ ಅಂತ ಹೇಳಿದ್ರೆ, ಇದು ಅಮೃತವನ್ನು ತುಂಬಿದಂತಹ ಕುಂಭ ಬರಬೇಕು ಅಂತ ಹೇಳಿ. ಈ ಸಮುದ್ರ ಮಂಥನದಿಂದ ಮಂಥನ ಆಗುವಾಗ ಲಕ್ಷ್ಮಿ ಬಂದದ್ದು, ಚಂದ್ರ, ಈ ರೀತಿಯಾದಂತಹ ವಿಚಾರಗಳು ನಿಮ್ಗೆ ಗೊತ್ತೇ ಇದೆ. ನಾನು ಡೈರೆಕ್ಟ್ ಆಗಿ ಇವತ್ತು ಈ ಕುಂಭಮೇಳದ ಸಲುವಾಗಿ ಮಾತಾಡ್ತಿದ್ದೇನೆ. ಇದು ಆ ಮಂಥನ ಆಗುತ್ತಂತೆ. ಮಂಥನ ಆದಾಗ ಒಂದು ಕಳಶ ಮೇಲ್ ಬರುತ್ತಂತೆ, ಅಮೃತವನ್ನು ತುಂಬಿದಂತಹ ಕಲಶ. ಈ ಸಂದರ್ಭದಲ್ಲಿ ಈ ಅಮೃತವನ್ನು ದೇವಾನು ದೇವತೆಗಳು ಹಾಗೂ ಅಸುರರು ಸೇವಿಸಿ ಅಮರತ್ವವನ್ನು ಪಡಿಬೇಕು. ಆದರೆ ದೇವತೆಗಳು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಈ ರಾಕ್ಷಸ ಗಣದವರು ಅಮೃತವನ್ನು ಸೇವಿಸಬಾರದು. ಯಾಕೆ ಅಂತ ಹೇಳಿದ್ರೆ, ಈ ಅಸುರರು ರಾಕ್ಷಸರು ಅಮೃತವನ್ನು ಸೇವಿಸಿದ್ರೆ ಏನಾಗುತ್ತೆ, ಅವರ ಉಪಟಳ ಇನ್ನೂ ಕೂಡ ಹೆಚ್ಚಾಗುತ್ತೆ ದೇವಾನು ದೇವತೆಗಳ ಮೇಲೆ. ಹಾಗಾಗಿ ಅವರಿಗೆ ಇದು ಸಿಗಬಾರ್ದು ಅಂತ ಒಂದು ಮನಸ್ಸಲ್ಲಿ ಇರುತ್ತೆ ಅಂತೆ. ಆ ಅಮೃತ ಸಿಕ್ಕಿದ ನಂತರ ಮೇನಕೆಯ ವೇಷಧಾರಿ ಅಥವಾ ಸ್ತ್ರೀ ರೂಪದಲ್ಲಿ ಮಹಾವಿಷ್ಣು ಕಾಣಿಸಿಕೊಳ್ತಾನಂತೆ. ಕಾಣಿಸಿಕೊಂಡು ದೇವಾನುದೇವತೆಗಳನ್ನು ಹಾಗೂ ಅಸುರರನ್ನು ಆ ಎರಡು ವಿಭಾಗಗಳಾಗಿ ಕುತ್ಕೊಳ್ಳಿಸ್ತಾರಂತೆ. ಈ ಸ್ತ್ರೀ ವೇಷಧಾರಿಯಾಗಿದ್ದಂತಹ ಮಹಾವಿಷ್ಣು ಏನ್ ಮಾಡ್ತಾರೆ, ಎಲ್ರಿಗೂ ಕೂಡ ಅಮೃತವನ್ನು ಕೊಡ್ತಾ ಬರ್ತಾರಂತೆ. ಈ ಸಂದರ್ಭದಲ್ಲಿ ಅಮೃತವನ್ನು ಹಂಚುತ್ತಾ ಇರಬೇಕಾದ್ರೆ ಅಸುರರಿಗೆ ಗೊತ್ತಾಗುತ್ತಂತೆ, ಇದು ಸ್ತ್ರೀಯ ರೂಪದಲ್ಲಿರುವಂತಹ ಮಹಾವಿಷ್ಣು ಖಂಡಿತವಾಗ್ಲೂ ಕೂಡ ಅಮೃತವನ್ನು ನಮ್ಗೆ ಕೊಡೋದಿಲ್ಲ ಇವರು ಅಂತ ಇವರು ಅನ್ಕೊಳ್ತಾರಂತೆ. ಅದಕ್ಕೆ ರಾಕ್ಷಸ ಗಣಗಳ ಪೈಕಿಯಲ್ಲಿ ಆ ಒಬ್ರು ಏನ್ ಮಾಡ್ತಾರೆ, ದೇವಾನುದೇವತೆಗಳ ವೇಷಧಾರಿಯಾಗಿ ಬಂದು ದೇವತೆಗಳ ಸಾಲಿನಲ್ಲಿ ಕುತ್ಕೊಂಡು ಬಿಡ್ತಾರಂತೆ. ಅಮೃತವನ್ನು ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ. ಸ್ತ್ರೀ ವೇಷಧಾರಿಯಾದಂತಹ ವಿಷ್ಣು ಆ ದೇವತೆಗಳ ವೇಷದಲ್ಲಿ ಇರುವಂತಹ ಅಸುರರಿಗೂ ಕೂಡ ಅಮೃತವನ್ನು ಕೊಟ್ಟು ಬಿಟ್ರಂತೆ ಒಬ್ಬರಿಗೆ. ಆ ಸಂದರ್ಭದಲ್ಲಿ ಇದನ್ನು ಹೇಳುವವರು ಯಾರು? ಸೂರ್ಯಚಂದ್ರರು ಇದನ್ನು ನೋಡ್ತಾರಂತೆ. ಸೂರ್ಯಚಂದ್ರರು ಹೇಳ್ತಾರಂತೆ ಮಹಾವಿಷ್ಣುವಿಗೆ, ನೀವು ಅಮೃತವನ್ನು ಕೊಟ್ಟದ್ದು ಅದು ಅಸುರರಿಗೆ ಅಂತ ಹೇಳಿ ಹೇಳ್ತಾರಂತೆ. ಈ ಸಂದರ್ಭದಲ್ಲಿ ಸಿಟ್ಟುಗೊಂಡಂತಹ ಯಾರು ಮಹಾವಿಷ್ಣು ಏನ್ ಮಾಡ್ತಾರೆ, ಅವರ ಸುದರ್ಶನ ಚಕ್ರವನ್ನು ಬೀಸ್ತಾರಂತೆ. ಆ ಸಂದರ್ಭದಲ್ಲಿ ಆ ದೇವಾನು ದೇವತೆಗಳ ರೂಪಧಾರಿಯಾಗಿದ್ದಂತಹ ಅಸುರರ ಆ ಅಸುರನ ರುಂಡ ಹಾಗೂ ಮುಂಡ ಬೇರೆಯಾಗುತ್ತದೆ. ರುಂಡ ಹಾಗೂ ಮುಂಡ ಬೇರೆಯಾಗುತ್ತೆ ಸುದರ್ಶನ ಚಕ್ರದ ಆ ಪೆಟ್ಟಿಗೆ. ನಾವು ಇದೇ ಬೇರ್ಪಟ್ಟಂತಹ ರುಂಡ ಮುಂಡವನ್ನು ರಾಹು ಕೇತು ಅಂತ ಪುರಾಣಗಳು ದಾಖಲೆಗಳನ್ನು ಕೊಡುತ್ತೆ. ಎಷ್ಟು ಸುಂದರವಾಗಿದೆ ನಮ್ಮ ಪುರಾಣ ಅಂತ ಹೇಳಿದ್ರೆ, ಈ ರಾಹು ಕೇತುಗಳು ನೋಡಿ, ಈ ಸೂರ್ಯ ಚಂದ್ರರ ಗ್ರಹಣಗಳು ಆಗುವಾಗ ಆ ರಾಹು ಕೇತುಗಳು ಏನು ಆ ಸಂಕಷ್ಟವನ್ನು ಎದುರಾಗುತ್ತೆ. ಯಾವುದಕ್ಕೆ? ಆ ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣ ಆಗುವಂತಹ ಸಂದರ್ಭದಲ್ಲಿ, ಹೌದಾ? ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ನೀನ್ ನಮ್ಗೆ ಆ ಈ ಸೂರ್ಯಚಂದ್ರರು ಏನು ನಾವೊಂದು ರೀತಿಯಲ್ಲಿ ಹೇಳ್ತೇವೆ, ಈ ಕಂಪ್ಲೇಂಟ್ ಹೇಳಿದಾಗೆ ಸೂರ್ಯಚಂದ್ರರು ನೋಡಿ ಮಹಾವಿಷ್ಣುಗೆ ಹೇಳಿದಲ್ಲ, ಆ ಕಾರಣದಿಂದಾಗಿ ಆ ಅಸುರನಿಗೆ ರಾಹುಕೇತು ಆಗುವ ಪರಿಸ್ಥಿತಿ ಒದಗಿತಲ್ಲ. ಅದಕ್ಕೆ ನಂತರದ ದಿನಗಳಲ್ಲಿ ಸೂರ್ಯಗ್ರಹಣ ಚಂದ್ರಗ್ರಹಣ ಆಗುವಾಗ ಈ ರಾಹುಕೇತುಗಳು ಸಂಕಷ್ಟವನ್ನು ಉಂಟು ಮಾಡ್ತದೆ ಅಂತ ಪ್ರತೀತಿ ಉಂಟು. ಹಾಗಾಗಿ ಅದು ಅದು ಪಕ್ಕಕ್ಕಿಡೋಣ. ಈಗ ಆ ಅಮೃತವನ್ನು ನಂತರದ ದಿನಗಳಲ್ಲಿ ಈ ಮೇನಕೆಯ ಅಥವಾ ಸ್ತ್ರೀವೇಷಧಾರಿಯಾಗಿದ್ದಂತಹ ಮಹಾವಿಷ್ಣು ಕೊಂಡು ಹೋಗುವಾಗ ಅದು ನಾಲ್ಕು ಕಡೆಗಳಲ್ಲಿ ಬೀಳುತ್ತೆ ಅಂತ ಹೇಳುವ ನಂಬಿಕೆ. ಅದಕ್ಕೂ ಮಿಗಿಲಾಗಿ ಮತ್ತೊಂದು ಪುರಾಣಗಳ ಆಧಾರ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಇದನ್ನು ಅಮೃತವನ್ನು ಕಾಪಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಆದ ಕಾರಣ ಇದನ್ನು ಇಂದ್ರನ ಮಗ ಜಯಂತನ ಕೈಯಲ್ಲಿ ಒಪ್ಪಿಸ್ತಾರಂತೆ. ಯಾಕೆಂದ್ರೆ ಇಂದ್ರನ ಕೈಯಿಂದ ಆಗ್ಲಿಕ್ಕಿಲ್ಲ, ಇಂದ್ರನ ಮಗ ಆದ್ರೂ ಇದನ್ನು ಕಾಪಾಡಬಹುದು ಅಂತ ಹೇಳಿ ಜಯಂತನ ಕೈಯಲ್ಲಿ ಒಪ್ಪಿಸಿ ಇವನಿಗೆ ನಾಲ್ಕು ಜನ ರಕ್ಷಣಗಾರರನ್ನು ಒದಗಿಸ್ತಾರಂತೆ. ಅದು ಸೂರ್ಯ, ಚಂದ್ರ, ಗುರು ಹಾಗೂ ಶನಿಯನ್ನು. ಇವರ ನಾಲ್ಕು ಜನರ ಕೆಲಸ ಏನು? ಈ ಸೂರ್ಯ ಆ ಪ್ರಕಾಶಮಾನವಾಗಿದ್ದವ, ಅತ್ಯಂತ ಪ್ರಕಾಶಮಾನವಾಗಿದ್ದವ, ಅವ ಅದನ್ನು ಕಾಪಾಡಬೇಕು, ಯಾಕಂದ್ರೆ ಹತ್ತಿರ ಬರ್ಲಿಕ್ಕೆ ಬಿಡೋದಿಲ್ಲ. ಈ ಚಂದ್ರ ಎಲ್ಲಿಯಾದ್ರೂ ಇವರ ಕೈಯಿಂದ ಕೈ ತಪ್ಪಿದ್ರೆ ಆ ಅಮೃತವನ್ನು ಇವ ಹಿಡ್ಕೊಳ್ಬೇಕು ಅಂತ ಚಂದ್ರನನ್ನು ನೇಮಿಸ್ತಾರಂತೆ. ನಂತರ ಗುರುವನ್ನು ಇವರು ಹೋಗುವ ದಾರಿಯಲ್ಲಿ ಮುಂದಕ್ಕೆ ಹೋಗಿ ಆ ಯಾರಾದ್ರೂ ಅಸುರರು ಬಂದ್ರೆ ಅವರನ್ನು ನಾಶಪಡಿಸಬೇಕು ಅಂತ ಗುರುವನ್ನು ನೇಮಿಸ್ತಾರಂತೆ. ನಂತರ ಶನಿಯನ್ನು ಯಾಕೆ ನೇಮಿಸ್ತಾರೆ ಅಂತ ಹೇಳಿದ್ರೆ, ಆ ಯಾವ್ದಾದ್ರೂ ಸಂದರ್ಭದಲ್ಲಿ ಅವರು ನಮ್ಮಿಂದ ಅಮೃತ ಕಿತ್ಕೊಂಡ್ರೆ ಇದನ್ನು ನೀನು ಮಧ್ಯಸ್ಥಿಕೆ ವಹಿಸಿ ಸರಿ ಮಾಡಬೇಕು ಅಂತ ನಾಲ್ಕು ಜನನು ನೇಮಿಸ್ತಾರಂತೆ. ಹೀಗೆ ಇದನ್ನು ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಇದರ ಹನಿಗಳು ಚಂದ್ರ ಇವರ ಕೈ ತಪ್ಪಿ ಚಂದ್ರನ ಕೈ ತಪ್ಪಿಯೂ ಕೂಡ ಇದು ಭಾರತದ ನಾಲ್ಕು ಕಡೆಗಳಲ್ಲಿ ಬೀಳುತ್ತಂತೆ. ಅದೇ ನಾಲ್ಕು ಪವಿತ್ರ ನದಿಗಳಾಗಿ ಹುಟ್ಟಿರುವಂತಹದ್ದು ಇದು ಪುರಾಣಗಳು ಹೇಳುತ್ತೆ. ಅದೇ ಗಂಗಾ, ಯಮುನಾ, ಸರಸ್ವತಿ ಹಾಗೂ ಗೋದಾವರಿ ನದಿಗಳು ಸ್ನೇಹಿತರೆ. ಹಾಗೂ ಇವರು ನಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಆ ಒಂದಿಷ್ಟು ಆಯಾಸ ಆದಾಗ ಅವರು ಆ ಕುಂಭವನ್ನು ಕಳಗಿಡ್ತಾರಂತೆ. ಅದು ಕೂಡ ನಾಲ್ಕು ಪ್ರದೇಶಗಳಲ್ಲಿ ಕಳಗಿಡ್ತಾರೆ. ಅದೇ ನಾಸಿಕ್, ಉಜ್ಜಯಿನಿ, ಹರಿದ್ವಾರ ಹಾಗೂ ಪ್ರಯಾಗರಾಜ್. ನಿಮಗೆ ಗೊತ್ತಿರ್ಬೋದು, ಗಂಗಾ ನದಿ ಪ್ರಯಾಗ್ರಾಜ್ನಲ್ಲಿ ಹರಿತಾ ಇದೆ, ಯಮುನಾ ನದಿ ಹರಿದ್ವಾರದಲ್ಲಿ ಹರಿತಾ ಇದೆ, ಸರಸ್ವತಿ ನಾಸಿಕ್ನಲ್ಲಿ ಹಾಗೂ ಗೋದಾವರಿ ಉಜ್ಜಯಿನಿಯಲ್ಲಿ. ಹೀಗಾಗಿ ಇಡೀ ವಿಶ್ವದಾದ್ಯಂತ ಯಾವುದೇ ಕಡೆಗೆ ತಿರುಗಿದ್ರೂ ಕೂಡ ನಿಮಗೆ ಕುಂಭಮೇಳಗಳು ನಡೆಯುವಂತಹ ಪ್ರದೇಶಗಳು ಇದೇ ನಾಲ್ಕು. ಹಾಗೂ ಇದಕ್ಕೆ ಸೂಕ್ತ ಕಾರಣ ಇದು ಸ್ನೇಹಿತರೆ. ಒಂದಿಷ್ಟು ಐತಿಹಾಸಿಕ ನೋಟ ಹಾಗೂ ಪಾವಿತ್ರಿಕ ಹಿನ್ನೆಲೆಯಲ್ಲಿ ಆಧ್ಯಾತ್ಮ ಶಕ್ತಿಯನ್ನು, ಸ್ಪಿರಿಚುವಲ್ ಪವರ್ ಅನ್ನು ಸಂಪಾದಿಸುವಂತಹ ಏಕಮಾತ್ರ ಅದು ಗಳಿಗೆ ಇದ್ರೆ ಅದು ಕುಂಭಮೇಳ. ವಿಶ್ವದ ಯಾವುದೇ ಸ್ಥಳಗಳಿಗೆ ನೀವು ಭೇಟಿ ಕೊಡಿ ಅಥವಾ ಯಾವುದೇ ಆಚರಣೆಯನ್ನು ನೋಡಿ, ಅದು ಹಿಂದೂ ಪರಂಪರೆಯಲ್ಲಿ, ಈ sanathana ಪರಂಪರೆಯಲ್ಲಿ ಅತ್ಯಂತ ವೈಭವದ ಮೇಳ ಅಂತ ಇದ್ರೆ ಅದು ಕುಂಭಮೇಳ. ಈ ಕುರಿತಾದಂತಹ ಹೆಚ್ಚಿನ ವಿಡಿಯೋಗಳನ್ನು ಮುಂದಿನ ಸಂಚಿಕೆಯಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತೇನೆ. ಖಂಡಿತವಾಗ್ಲೂ ಕೂಡ ವೀಕ್ಷಿಸಿ ಅತ್ಯಂತ ಸರಳ ಸುಂದರ ನೈಜ ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ಹರ ಹರ ಮಹಾದೇವ್. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ.